Hassan ಜಿಲ್ಲೆಯಲ್ಲಿ ಮಾದಕ ವಸ್ತು ದುರುಪಯೋಗ ವಿರೋಧಿಸಿ ಚನ್ನರಾಯಪಟ್ಟಣದಲ್ಲಿ ಭಾರೀ ಪ್ರತಿಭಟನೆ. ಮಾದಕ ವಸ್ತುಗಳ ದುರುಪಯೋಗ, ಅವುಗಳ ನಿರ್ಬಂಧರಹಿತ ಸರಬರಾಜು ಹಾಗೂ ಮಹಿಳೆಯರ ಮೇಲಿನ ಹೆಚ್ಚುತ್ತಿರುವ ಅಪರಾಧಗಳ ವಿರುದ್ಧ ಮುಸ್ಲಿಂ ಸಂಘಟನೆಗಳ ಒಕ್ಕೂಟ ಮತ್ತು ವಿದ್ಯಾರ್ಥಿಗಳು ಮಂಗಳವಾರ ಚನ್ನರಾಯಪಟ್ಟಣದಲ್ಲಿ ಪ್ರತಿಭಟನೆಯನ್ನ ನಡೆಸಿದರು. ಟಿಪ್ಪು ಸರ್ಕಲ್ನಿಂದ ತಹಶೀಲ್ದಾರ್ ಕಚೇರಿ ಹೊರಗೆ ಮೆರವಣಿಗೆ ನಡೆಸಿ ನಂತರ ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ಅಧೀಕ್ಷಕರಿಗೆ ತಲುಪಿಸುವಂತೆ ಬೇಡಿಕೆ ಪತ್ರವನ್ನು ತಹಶೀಲ್ದಾರ್ ಅವರಿಗೆ ಸಲ್ಲಿಸಲಾಯಿತು. ಪ್ರತಿಭಟನಾಕಾರರು ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಮತ್ತು ಯುವಕರಲ್ಲಿ ದಿನೇ ದಿನೇ ವ್ಯಾಪಕವಾಗಿ ಹರಡುತ್ತಿರುವುದನ್ನು ತೀವ್ರವಾಗಿ ಖಂಡಿಸಿದರು. ಯುವಕರ ಜೀವನ ನಾಶವಾಗ್ತಿದ್ದು, ಸಮಾಜ ಕತ್ತಲೆಯ ಭವಿಷ್ಯದತ್ತ ಸಾಗ್ತಿರುವುದಾಗಿ ಅವರು ಆತಂಕವನ್ನು ವ್ಯಕ್ತಪಡಿಸಿದರು. ಮಾದಕ ವಸ್ತು ಪೂರೈಕೆದಾರರು ಮತ್ತು ಸಾಗಾಣಿಕೆದಾರರ ವಿರುದ್ಧದ ತಕ್ಷಣದ ಕಠಿಣ ಕ್ರಮ ಕೈಗೊಳ್ಳಬೇಕು. ಬಂಧಿತರನ್ನ ಶಿಕ್ಷೆ ವಿಧಿಸುವವರೆಗೆ ಬಿಡುಗಡೆ ಮಾಡಬಾರದು. ಶಾಲೆ ಕಾಲೇಜು ಸುತ್ತ ಮದ್ದು ಮಾರಾಟಕ್ಕೆ ವಿಶೇಷ ನಿಗಾ ಘಟಕವನ್ನು ಸ್ಥಾಪಿಸಬೇಕು ಮತ್ತು ಡ್ರಗ್ಸ್ಗೆ ಒಳಗಾದ ಯುವಕರಿಗೆ ಪುನರ್ವಸತಿ ಹಾಗೂ ಸಮಾಲೋಚನೆ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಉಮರ್ ಫಾರೂಕ್, ಅಮ್ಜದ್ ಖಾನ್, ಜಾವೇದ್ ರಜಾ, ಇಮ್ರಾನ್ ಅಕ್ಮಲ್ ಸೇರಿದಂತೆ ನಾಗರಿಕರು, ಪೋಷಕರು, ಮಹಿಳಾ ಸಂಘಟನೆಗಳು ಮತ್ತು ವಿದ್ಯಾರ್ಥಿಗಳು ಅನೇಕರು ಹೋರಾಟದಲ್ಲಿ ಭಾಗವಹಿಸಿದರು.
ನಾಗರಿಕರಾಗಿ ನಮ್ಮ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮಾದಕ ವಸ್ತುಗಳ ದುರುಪಯೋಗವು ಮಕ್ಕಳಲ್ಲಿ, ಯುವಕರಲ್ಲಿ ಹಾಗೂ ಯುವತಿಯರಲ್ಲಿ ತೀವ್ರವಾಗಿ ಹೆಚ್ಚಿ ಹೆಚ್ಚುತ್ತಿರುವುದು ನಮ್ಮ ಹೃದಯವನ್ನು ಕುಲುಕುತ್ತಿದೆ, ಜೊತೆಗೆ ಭೀತಿಯನ್ನುಂಟು ಮಾಡುತ್ತಿದೆ. ಕಳೆದ ಕೆಲವು ವರ್ಷಗಳಿಂದ ಗಾಂಜಾ, ಫೆವಿಬಾಂಡ್ ಸೇರಿದಂತೆ ಇತರೆ ಹಲವು ವ್ಯಸನಕಾರಿ ಗುಳಿಗೆಗಳು ಹಾಗೂ ನೇರವಾಗಿ ನಗರಗಳಲ್ಲಿ ಇಂಜೆಕ್ಷನ್ ನರಗಳಲ್ಲಿ ಇಂಜೆಕ್ಷನ್ ಮೂಲಕ ನೀಡುವ ಮದ್ದಿನ ಬಳಕೆ ಆತಂಕ ಆತಂಕಕಾರಿ ಮಟ್ಟಿಗೆ ವಿಸ್ತರಿಸಿದೆ. ನಾವು ನಾಗರಿಕರಾಗಿ ಹಲವು ಬಾರಿ ಇಂತಹವರನ್ನು ನೇರವಾಗಿ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದೇವೆ. ಆದರೆ ಹೆಚ್ಚಿನ ಪ್ರಕರಣಗಳಲ್ಲಿ ಪೊಲೀಸರು ಗಂಭೀರ ಕ್ರಮ ಕೈಗೊಳ್ಳದೆ ಕೇವಲ ಒಂದು ಅಥವಾ ಎರಡು ದಿನಗಳಲ್ಲಿ ಆರೋಪಿಗಳನ್ನು ಬಿಡುಗಡೆ ಮಾಡುತ್ತಿದ್ದಾರೆ. ಈ ರೀತಿಯ ಮೃದು ಧೋರಣೆಯಿಂದ ಮದ್ದಿನ ಪೂರೈಕೆದಾರರು ಹಾಗೂ ಬಳಸುವವರು ಧೈರ್ಯಗೊಂಡಿದ್ದಾರೆ. ಇದೇ ಸಮಯದಲ್ಲಿ ಕಳ್ಳತನ ಸೇರಿದಂತೆ ಘೋರ ಅಪರಾಧಗಳು ಹೆಚ್ಚುತ್ತಿರುವುದು ಆತಂಕಕಾರಿ ಸಂಗತಿ. ಇತ್ತೀಚೆಗೆ ಹಾಸನ ನಗರದಲ್ಲಿ ನಡೆದ ಘಟನೆ ನಮ್ಮ ಮನಸ್ಸನ್ನು ಘಾಸಿಗೊಳಿಸಿದೆ ಹಾಗೂ ತಕ್ಷಣದ ಕ್ರಮ ತಕ್ಷಣದ ಕ್ರಮದ ಅಗತ್ಯತೆಯನ್ನು ಮತ್ತಷ್ಟು ಗಟ್ಟಿಯಾಗಿ ಒತ್ತಿ ಹೇಳಿದೆ. ಮತ್ ಮದ್ದಿನ ಪೂರೈಕೆದಾರರು, ವಿತರಕರು ಹಾಗೂ ಇಂತಹ ಜಾಲವನ್ನು ಬೆಳೆಸುವವರನ್ನು ಕಠಿಣ ಕಾನೂನು ಕ್ರಮಕ್ಕೆ ಒಳಪಡಿಸಬೇಕು. ಜೊತೆಗೆ ಮರುಮರು ತಪ್ಪು ಮಾಡುವವರನ್ನು ಕಾನೂನು ಕ್ರಮದ ಜೊತೆಗೆ ಪುನರ್ವಸತಿ ಚಿಕಿತ್ಸೆಗೆ ಒಳಪಡಿಸುವುದು ಅಗತ್ಯ. ನಾವು ತಕ್ಷಣ ಕೈಗೊಳ್ಳಬೇಕೆಂದು ಒತ್ತಾಯಿಸುವ ಕ್ರಮಗಳು: ವಿಶೇಷ ದಳವನ್ನು ರಚಿಸಿ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮದ್ದಿನ ಪೂರೈಕೆದಾರರು ಮತ್ತು ವಿತರಕರನ್ನು ಪತ್ತೆ ಹಚ್ಚಿ ಬಂಧಿಸುವುದು.
ಜೊತೆಗೆ ಎನ್ ಡಿ ಪಿ ಎಸ್ ಕಾಯಿದೆ ಮತ್ತು ಸಂಬಂಧಿಸಿದ I P C section I P C ವಿಧಿಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸುವುದು. ಹಾಗೆ ಶಾಲೆ, ಕಾಲೇಜು ಮೈದಾನಗಳು ಮತ್ತು ಒಂಟಿ ಪ್ರದೇಶಗಳಲ್ಲಿ ಅಚ್ಚರಿ ದಾಳಿ ನಡೆಸಿ ವಿದ್ಯಾರ್ಥಿಗಳು ಮತ್ತು ಯುವಕರಲ್ಲಿ ಮದ್ದಿನ ಬಳಕೆಯನ್ನು ತಡೆಯುವುದು. ಜೊತೆಗೆ ವ್ಯಸನಗೊಂಡಿರುವವರಿಗೆ, ವಿಶೇಷವಾಗಿ ಅಪ್ರಾಪ್ತ ವಯಸ್ಕರಿಗೆ ಪುನರ್ವಸತಿ ಕಾರ್ಯಕ್ರಮಗಳನ್ನು ಕಡ್ಡಾಯಗೊಳಿಸುವುದು. ಜೊತೆಗೆ ಸಾರ್ವಜನಿಕ ಜಾಗೃತಿ ಅಭಿಯಾನವನ್ನು ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ಸ್ವಯಂ ಸೇವಾ ಸಂಸ್ಥೆಗಳು ಮತ್ತು ಸ್ಥಳೀಯ ಮುಖಂಡರ ಸಹಯೋಗದೊಂದಿಗೆ ಹಮ್ಮಿಕೊಳ್ಳುವುದು. ಜೊತೆಗೆ ಪೊಲೀಸರ ನಿರ್ಲಕ್ಷ್ಯಕ್ಕೆ ಜವಾಬ್ದಾರಿ ನಿಗದಿಪಡಿಸುವುದು. ನಮ್ಮ ಮಕ್ಕಳ, ಯುವಕರು ಯುವಕರು ಸಹೋದರಿಯರ ಹಾಗೂ ಮುಂದಿನ ಪೀಳಿಗೆಯ ಭದ್ರತೆ ಪಣಕ್ಕಿದೆ. ಆದ್ದರಿಂದ ನೀವು ತಕ್ಷಣ ತಕ್ಷಣ ಕಠಿಣ ಹಾಗೂ ಪರಿಣಾಮಕಾರಿ ಕ್ರಮ ಕೈಗೊಳ್ಳುತ್ತೀರಿ ಎಂದು ನಾವು ಭರವಸೆ ಇಟ್ಟುಕೊಂಡಿದ್ದೇವೆ. ವಿಳಂಬವಾದಲ್ಲಿ ನಾವು ಈ ವಿಚಾರವನ್ನು ಉನ್ನತಾಧಿಕಾರಿಗಳಿಗೆ ತಿಳಿಸುವ ಮೂಲಕ ಮುಂದಿನ ದಿನಗಳಲ್ಲಿ ಸರಣಿ ಹೋರಾಟಗಳನ್ನು ಹಮ್ಮಿಕೊಳ್ಳಲಿದ್ದೇವೆ. ನಿಮ್ಮ ಕಚೇರಿ ಈ ಸ್ಮರಣಾ ಪತ್ರವನ್ನು ಅಗತ್ಯ ಗಂಭೀ ಅಗತ್ಯ ಗಂಭೀರತೆಯಿಂದ ಪರಿಗಣಿಸಿ ಶೀಘ್ರ ಕ್ರಮ ಕೈಗೊಳ್ಳುವಂತೆ ವಿನಂತಿಸುತ್ತೇವೆ. ಧನ್ಯವಾದಗಳು.